ಭಟ್ರೆ, ಭಾರಿ ಒಳ್ಳೇದು. ನೀವು ಹಳ್ಳಿಯಲ್ಲಿ ಈಗ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡಿದ್ರೆ ನಾವು ಸಪೋರ್ಟ್ ಮಾಡಲೇಬೇಕು. ದೊಡ್ಡ ಮಟ್ಟದಲ್ಲಿ ಅಂತಲ್ಲ, ಸಾಧಾರಣ ಒಂದು ಮಟ್ಟದಲ್ಲಿ. ದೊಡ್ಡ ಮಟ್ಟ ಅಂದ್ರೆ 1 ಕೋಟಿ ಆಗ್ತದೆ. ಇದೆಲ್ಲ ಸ್ಟೀಲೇ. ಈ ಒಂದೊಂದು ಪೈಪುಗಳಿಗೆ ಉಂಟು ತುಂಬಾ ಕ್ರಯ. ನಾವು ಬಾಂಬೆಯಿಂದ ನನ್ನ ಮಗ ಅಲ್ಲಿ ಇರುವ ಕಾರಣ ಅವರೆಲ್ಲ ತರಿಸಿದ್ದು. ಒಂದು ಒಂದು ಥ್ರೆಡ್ಡಿಗೆ ಉಂಟು 5,000, 3,000 ನೋಡಿ ಎಲ್ಲ. ಅಂದ್ರೆ ಇದು ಮೂವ್ಮೆಂಟ್ ಕಡಿಮೆ. ಒಂದು ಸ್ಟೀಲ್ ಪೀಸ್ ಬೇಕಾದ್ರೆ ನೀವು ಈಗ ಎಲ್ಲಿಯೂ ಸಿಗುದಿಲ್ಲ ಮಂಗಳೂರಲ್ಲೆಲ್ಲ. ಒಂದ ಹೈದರಾಬಾದ್, ಇಲ್ಲದ್ರೆ ಬಾಂಬೆ. ಇದ್ದವರಿಗೆ ಮಾಡ್ಬೋದು. ಆದ್ರೆ ಈ ಕಾಂಪಿಟಿಷನ್ ಸ್ಟಾರ್ಟ್ ಆಗಿದೆ. ಭಾರಿ ದುಡ್ಡು ಹಾಕಿ ಭಾರಿ ದುಡ್ಡು ತೆಗಿಲಿಕ್ಕೆ ಆಗಲಿಕ್ಕಿಲ್ಲ ಈಗ ಸದ್ಯಕ್ಕೆ. ಒಂದು ಮಾರ್ಕೆಟ್ ಬೇಕು ಅಂತ ಹೇಳಿ ಕೊಡುವ ಅಂತ ಹೇಳಿದ್ರೆ ಲಾಸ್ ಆಗುದಿಲ್ಲ, ದೊಡ್ಡ ಪ್ರಾಫಿಟ್ ಇಲ್ಲ ನಮಗೆ.
ನಾವು ಎಲ್ಲಿಯಾದರೂ ಪ್ರಯಾಣ ಮಾಡಲಿ ಅಥವಾ ಹೋಟ್ಲುಗಳಿಗೆ ಹೋಗಲಿ ಅಥವಾ ಎಲ್ಲಿಯಾದರೂ ಹೋಗಬೇಕಾದ್ರೆ ನಾವು ವಾಟರ್ ಬಾಟ್ಲನ್ನು ಹಿಡ್ಕೊಂಡು ಹೋಗ್ತೇವೆ ಅಲ್ವಾ? ಹಾಗಾದರೆ ಈ ವಾಟರ್ ಬಾಟಲಲ್ಲಿ ನೀರನ್ನ ಹೇಗೆ ತುಂಬಿಸ್ತಾರೆ, ಹೇಗೆ ಮಾಡ್ತಾರೆ, ಈ ಇಂಡಸ್ಟ್ರಿಗಳು ಹೇಗೆ ಅಂತ ಹೇಳೋದಕ್ಕೆ ನಿಮಗೊಂದು ಉದಾಹರಣೆ ಕೊಡ್ತೇನೆ. ನಮ್ಮ ಹಳ್ಳಿಯಲ್ಲಿ ಒಬ್ಬರ ಮನೆಯಲ್ಲಿ ಈ ವಾಟರ್ನ ತಯಾರು ಮಾಡುವಂತಹ ಮಿಷನ್ಗಳಾಗಿರ್ಬೋದು, ಅಂದರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಂತ ಹೇಳ್ಬೋದು, ಒಬ್ಬರು ಮಾಡ್ತಾರೆ. ಅವ್ರ ಬಗ್ಗೆ ಪರಿಚಯ ಮಾಡಿಸ್ತೀನಿ ಹಾಗೂ ಹೇಗೆ ಮಾಡೋದು, ಆ ಮಿಷನ್ಗಳು ಹೇಗೆ ಎಲ್ಲವನ್ನು ಕೂಡ ನೋಡ್ಕೊಂಬರೋಣ ಬನ್ನಿ ಹಾಗಾದ್ರೆ.
ಒಂದು ಸ್ವಿಚ್ ಹಾಕಿದ್ರೆ ಆಯ್ತು. ಅಲ್ಲಿ ಮೇಲೆ 4000 ಲೀಟರ್ ಟ್ಯಾಂಕರ್, ಅದರಲ್ಲಿ ಮುಗ್ದ್ರೆ ಆಫ್ ಆಗ್ತದೆ. ಒಂದು ಗಂಟೆಗೆ 1000 ಲೀಟರ್. ಅವರಿಗೆ ಏನು ಕೆಲಸ ಇಲ್ಲ, ಕೂತ್ಕೊಂಡು ಒಂದು ಸ್ವಿಚ್ ಹಾಕಿ ಮಾತ್ರ. ಅಂದ್ರೆ ತೆಕ್ಕೊಳ್ಬೇಡಿ ನೀವು ಎಲ್ಲ, ನಮ್ಮ ಕಾಂಟ್ರಾಕ್ಟರ್ ಹತ್ರ ಹೇಳಿ ನಾವು ಕೂಡಲೇ ನಿಮಗೆ ರೆಡಿ ಮಾಡಿ ಕೊಡ್ತೇವೆ ಅಂತ. ಹಾಗೆ ಒಂದು ವಾರದಲ್ಲಿ ಎಲ್ಲ ರೆಡಿ ಮಾಡಿ ಕೊಡ್ತೇವೆ. ಸೊ ಈ ಸಬ್ಸಿಡಿ ಜಾಸ್ತಿ.
ಜಾಸ್ತಿ.
35%. ನಾವು ಜೆಂಟ್ಸ್ ಆದರೆ 25%.
ಸರಿ ಸರಿ ಸರಿ.
ನಮಗೀಗ ಅದು ಇದು ಅಂತ ಹೇಳಿ ಒಟ್ಟಿಗೆ ಒಂದು 12 ದೊಡ್ಡ ಮಟ್ಟ ಅಂದ್ರೆ 1 ಕೋಟಿ ಆಗ್ತದೆ. ಅದಕ್ಕೆ ಅಂದ್ರೆ ನಾವು ಬಾಟ್ಲಿಂಗ್ ಮೆಷಿನು ಎಲ್ಲ ತಗೊಳ್ಬೇಕು. ಈಗ ನಾವು ಬಾಟ್ಲಿಂಗ್ ಎಲ್ಲ ತೆಕ್ಕೊಳ್ಳೋದು. ಇಲ್ಲಿ ನಮ್ಮ ಮಡಂತ್ಯಾರಲ್ಲಿ ಒಬ್ಬರು ಬಾಟ್ಲ್ ಮಾಡಿ ಕೊಡ್ತಾರೆ. ಅವರು ಬೇಕಾದ ಸಪ್ಲೈ ಮಾಡ್ತಾರೆ. ಅವರು ಹೇಳಿ 2-3 ದಿವಸದಲ್ಲಿ ಬರ್ತದೆ ಬಾಟ್ಲಿ.
ಈಗ ಬಾಟಲ್ಸ್ ಎಲ್ಲ ಹೇಗೆ, ಇದೆಲ್ಲ ಹೇಗೆ ಸಪ್ಲೈ ನಿಮಗೆ, ಪ್ಲಾಸ್ಟಿಕ್ ಬಾಟಲ್ಗಳು?
ಈ ಬಾಟ್ಲ್ಗಳದ್ದೇ ನಾನು ಹೇಳಿದಲ್ಲ, ಒಬ್ಬರು ಹಾಕಿ ಆಗುವಾಗ ಸ್ಟಿಕ್ಕರ್ ಎಲ್ಲ ಆಗುವಾಗ 3 ರೂಪಾಯಿ, ಅದಕ್ಕೆ 2.5 ರೂಪಾಯಿ ಇರ್ತದೆ. ಅವರು ಸಪ್ಲೈ ಮಾಡಿ ಅದಕ್ಕೆ ಸ್ಟಿಕ್ಕರ್ ಹಾಕಿ ಎಲ್ಲ ಆಗುವಾಗ ಅದಕ್ಕೆ ಸಹ 2.5 ರೂಪಾಯಿ ಆಗ್ತದೆ. ಯಾವುದಕ್ಕೆ?
ಸಣ್ಣ ಬಾಟಲಿಗೆ?
ಸಣ್ಣ ಬಾಟಲ್, ಹೌದು.
ನಿಮ್ಮಲ್ಲಿ ಹಾಫ್ ಲೀಟರ್?
ಹಾಂ, 300 ml ಅದು. ಇದು 1 ಲೀಟರ್.
ಒಂದು 2 ಲೀಟ್ರು.
ಅದು 20. ಅಲ್ಲ, 20 ಲೀಟರ್ ಅದು. ಅದಕ್ಕೆ ನಮ್ಮ ಈ ಊರೇ ಮಾಡಿಕೊಡ್ತೇನೆ. ಸ್ವಲ್ಪ ಸಮಯ ಅಂದರೆ ಅದಕ್ಕೆ ಮೋಲ್ಡ್.